ನಾವು ಎಲ್ಲ ಯೋಜನೆಗಳಿಗೆ ಚಾಲನೆ ಕೊಡ್ತೀವಿ ಅಂತೇಳಿ ಯಾವ ಪುಣ್ಯಾತ್ಮ ರಕ್ತದಲ್ಲಿ ಬರೆದು ಕೊಟ್ಟ, ಯಾವ ಘೋಷಣೆ ಮಾಡ್ದ, ಏನಾಯ್ತು? ಇವತ್ತು 4 ವರ್ಷ ಅಧಿಕಾರ ಮಾಡಿದ್ರು. 4 ವರ್ಷ ಅಧಿಕಾರ ಮಾಡಿ ಕರ್ನಾಟಕದ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಇವರಿಂದ ಆಗಲಿಲ್ಲ. ಡಬಲ್ ಇಂಜನ್ ಸರ್ಕಾರ ಇಟ್ಕೊಂಡು ಅದಕ್ಕೆ ಜನ ಬೇಸತ್ತು ಇದನ್ನು ಸಿಂಗಲ್ ಇಂಜನ್ ಮಾಡಿ ಇಟ್ಟಿದ್ದಾರೆ. ಈಗ ಅದು ಕೂಡ ತೆಗೆದ್ರೆ ಏನು ಆಶ್ಚರ್ಯ ಪಡಬೇಕಾಗಿಲ್ಲ, ಒಂದಂತರೂ ಹೋಯ್ತು ಕರ್ನಾಟಕದಲ್ಲಿ. ಆದರೆ ಇಂಥ ಅನೇಕ ಗೊಳ್ಳ ಭರವಸೆಗಳನ್ನು ಕೊಡ್ತಾ ಹೋದರು. ಇವತ್ತು UKP ನ್ಯಾಯಾಲಯದಲ್ಲಿ ಸಿಕ್ಸಿರ್ತಕ್ಕಂಥ ಉದ್ದೇಶ ಇಷ್ಟೇ ಅವ್ರದ್ದು. ಏನಪ್ಪ ಅಂದರೆ, ಇವತ್ತು 300 TMCಗಿಂತಲೂ ಹೆಚ್ಚು ನೀರು ಪ್ರವಾಹ ಹೆಚ್ಚಿದ್ದಾಗ ಅದು ಸಮುದ್ರಕ್ಕೆ ಹರಿದು ಹೋಗ್ತದೆ. ನಾವು ಉಪಯೋಗ ಮಾಡೋದಿಲ್ಲ, ಆಂಧ್ರದವರು ಉಪಯೋಗ ಮಾಡೋದಿಲ್ಲ, ಮಹಾರಾಷ್ಟ್ರದವರು ಉಪಯೋಗ ಮಾಡೋದಿಲ್ಲ. ಇಂಥದ್ರಲ್ಲಿ ಕೇಂದ್ರ ಸರ್ಕಾರ ಮಧ್ಯೆ ಬಂದು ಎಲ್ಲ ರಾಜ್ಯಗಳನ್ನು ಕೂಡಿಸಿ ಪರಿಹಾರ ಕಂಡುಕೊಂಡಿದ್ರೆ ರಾಷ್ಟ್ರೀಯ ಸಂಪತ್ತು ಹಾಳಾಗ್ತಿರ್ಲಿಲ್ಲ. 300 TMC ನೀರು ನಮ್ಮ ಕಣ್ಣೆದುರಿಗೆ ಹೋಗ್ತದೆ. ಈ ವ್ಯಾಜ್ಯ ಬಗೆಹರಿಸಿದ್ರೆ ಇದೊಂದು ರಾಷ್ಟ್ರೀಯ ಯೋಜನೆ ಆಗ್ತಿತ್ತು. ಕೃಷ್ಣಾ ನದಿ ಯೋಜನೆ ಒಂದು ರಾಷ್ಟ್ರೀಯ ಯೋಜನೆ ಆಗ್ತಿತ್ತು. ಯಾಕಂದರೆ ಯಾವುದೇ ವ್ಯಾಜ್ಯ ಇಲ್ಲ ಅಂದರೆ ಅದಕ್ಕೆ ಕೇಂದ್ರ ಸರ್ಕಾರ ಕೂಡ ಪುರಸ್ಕೃತ ಹಣ ಕೊಡ್ತದೆ, ಅದು ಕೊಡ್ಲಿಕ್ಕೆ ಬರ್ತದೆ ಅಂತ ತಿಳ್ಕೊಂಡು ಇದನ್ನೂ ಕೂಡ ಇವತ್ತಿನವರೆಗೆ 10 ವರ್ಷ ಇದ್ರ ಕಡೆ ಕಣ್ ತೆರೆದು ನೋಡಲಿಲ್ಲ, 2010ರ ನಂತರ ಇಲ್ಲಿವರೆಗೆ. ಮತ್ತು ಅದೇ ಥರ ನಿಮ್ಗೆ ಗೊತ್ತಿದೆ, ಅಪ್ಪರ್ ಭದ್ರಾದಲ್ಲಿ ಏನು ಹೇಳಿದ್ರು ಇವರು, ಆಲ್ರೆಡಿ ಬಜೆಟ್ನಲ್ಲಿ ಅನೌನ್ಸ್ ಮಾಡಿ ಆ ಹಣ ಕೂಡ 5,000 ಕೋಟಿ ಕೊಡ್ತೀನಿ ಅಂದು ಇನ್ನೂವರೆಗೆ ಅದ್ರ ಬಗ್ಗೆ ಕೂಡ ಕಣ್ ತೆರೀತಾ ಇಲ್ಲ. ಇವತ್ತು ಇದ್ರ ಜೊತೆಗೆ ಸೇಡಿನ ರಾಜಕಾರಣ ಇವತ್ತು ಬಹಳಷ್ಟು ಮಟ್ಟಿಗೆ ನಡೆದಿದೆ. ಯಾರು ಪ್ರಾದೇಶಿಕ ಪಕ್ಷದಲ್ಲಿರ್ಬೋದು, ಕಾಂಗ್ರೆಸ್ದಲ್ಲಿರ್ಬೋದು, ಅವ್ರ ಮೇಲೆ ಏನೇ ಕರಪ್ಷನ್ ಚಾರ್ಜಸ್ ಯಾವಾಗೂ ಇದ್ದರೆ ಅವರನ್ನು ED ID notice ಕೊಟ್ಟು ಅವರಿಗೆ ಜೈಲಿಗೆ ತಳ್ತಕ್ಕಂಥದ್ದು. ಮತ್ತು 75 ವರ್ಷದ ಇತಿಹಾಸದಲ್ಲಿ ಎಂದೂ ಕೂಡ ಮುಖ್ಯಮಂತ್ರಿಗಳನ್ನ ಜೈಲಿನಲ್ಲಿಟ್ಟು ಚುನಾವಣೆ ನಾವು ಮಾಡಿದ್ದು ನೋಡಿಲ್ಲ. ಇದು ಬಹಳ ಆತಂಕರ ವಿಷಯ. ಯಾಕಂದರೆ ಇವತ್ತು ಇಬ್ಬರು ಮುಖ್ಯಮಂತ್ರಿಗಳು ಇವತ್ತು ಲೋಕಸಭೆ ಚುನಾವಣೆ ಇದ್ದಾಗ ಜೈಲಿನಲ್ಲಿ ಇರ್ತಕ್ಕಂಥ ಸ್ಥಿತಿ ಸೃಷ್ಟಿ ಮಾಡಿದ್ದಾರೆ ಅಂದರೆ ಅತ್ಯಂತ ನೋವಿನ ಸಂಗತಿ ಇದು. 10 ED notice ಕೊಟ್ಟಾಗ ಅವಾಗೇ ಅವ್ರನ್ನ ಜೈಲಿನಲ್ಲಿ ತಳ್ಬೋದಿತ್ತಲ್ಲ, ಅದಕ್ಕೆ ಸಮಯ ಲೋಕಸಭೆ ಚುನಾವಣೆನೇ ಬೇಕಾಗಿತ್ತ? ಇಂಥವು ಅನೇಕ ಪ್ರಶ್ನೆ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಕೇಳ್ತಕ್ಕಂಥ ಅವಕಾಶ ಇದೆ. ಇದನ್ನೆಲ್ಲ ನಾವು ಒಂದು ಕಡೆ ಇಟ್ಟು ರಾಷ್ಟ್ರದಲ್ಲಿ ಸಾಮರಸ್ಯದಿಂದ ಬದುಕ್ತಕ್ಕಂಥ ಬದುಕು ಇವತ್ತು ಯಾವ ಜನಾಂಗೀಯ ಮನಸ್ಸಿನಲ್ಲಿ ಉಳಿದಿಲ್ಲ. ಇವತ್ತು ಒಂದು ಸಮಾಜವನ್ನು ತುಳಿದು ಇನ್ನೊಂದನ್ನು ತುಷ್ಟೀಕರಣ ಮಾಡ್ತಕ್ಕಂಥದ್ದು ಭಾಳ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಆತಂಕರವಾಗಿರ್ತಕ್ಕಂಥ ಸಂಗತಿ. ಇಂಥ ರಾಜಕಾರಣ ಆಗಬಾರ್ದು ಅನ್ನೋದು ನಮ್ಮೆಲ್ಲರ ಆಸೆ, ನನಗನ್ನಿಸೋದು. ಆ ದಿಸೆಯಲ್ಲಿ ನೀವು ವಿಚಾರ ಮಾಡಬೇಕು. ಜೊತೆಗೆ ಇವತ್ತು ರಾಜು ಆಲ್ಗೂರ್ ಅವರನ್ನು ಗೆಲ್ಲಿಸ್ಬೇಕಂತ ಹೇಳಿ ನಾವೆಲ್ಲರೂ ಒಕ್ಕಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಮಾಡ್ತಾ ಇರೋ ಉದ್ದೇಶ ಇಷ್ಟೇ, 6 ಬಾರಿ ಲೋಕಸಭೆಗೆ ಹೋಗಿ ಅವ್ರು ಚಿಕ್ಕೋಡಿ ಬಗ್ಗೆನೂ ವಿಚಾರ ಮಾಡಲಿಲ್ಲ, ಬಿಜಾಪುರ ಬಗ್ಗೆನೂ ವಿಚಾರ ಮಾಡಲಿಲ್ಲ. ಇದು ನೋವಿನ ಸಂಗತಿ. ಒಬ್ಬ ವ್ಯಕ್ತಿಗೆ ಒಂದು ಸರ್ತಿ, 2 ಸರ್ತಿ, 3 ಸರ್ತಿ ಅವಕಾಶ ಕೊಟ್ಟರೆ ಭಾಳ ಆಯಿತು. ಇವ್ರಿಗೆ 6 ಸರ್ತಿ ಅವಕಾಶ ಕೊಟ್ಟರೆ ಈ ಐತಿಹಾಸಿಕ ಜಿಲ್ಲೆಗೆ ಇವತ್ತೇನು ಸ್ಮಾರ್ಟ್ ಸಿಟಿ ಮಾಡಿದ್ರ ಅಥವಾ ಸ್ಮಾರ್ಟ್ ಪಂಚಾಯಿತಿ ಮಾಡಿದ್ರ, ಅದೇನೇನೋ ಹೇಳಿದ್ರಲ್ಲ, 3 ಸ್ಮಾರ್ಟ್ ಸಿಟಿ ಮಾಡ್ತೀವಿ, ಪಂಚಾಯಿತಿ ಮಾಡ್ತೀವಿ, ಯಾವುದು ಒಂದು ಕೂಡ ಜಾರಿಗಾಗಿಲ್ಲ. ಇವತ್ತು ಐತಿಹಾಸಿಕ ಗೋಳಗುಮ್ಮಟ್ ನೋಡ್ಲಿಕ್ಕೆ ಬಂದಂಥ ಜನರಿಗೆ ಒಂದು ಲಿಫ್ಟ್ ಕೂಡ ಹಾಕ್ತಕ್ಕಂಥ ಕೆಲಸ ಇವ್ರಿಗಾಗಲಿಲ್ಲ. ಎಷ್ಟೋ ಮುದುಕರು ಗೋಳಗುಮ್ಮಟ್ ಮೇಲೆ ಏರ್ ಹೋಗಿ ನೋಡೋಕ್ಕಾಗೋದಿಲ್ಲ. ನಾನು ಕೂಡ ಅನೇಕ ಬಾರಿ ಈ ವಿಷಯ ಪ್ರಸ್ತಾಪ ಮಾಡಿದ್ದೀನಿ ಲೋಕಸಭೆ ಚುನಾವಣೆ ಬಂದಾಗ. ಅದನ್ನು ಕೂಡ ಮಾಡ್ತಕ್ಕಂಥ ಕನಿಷ್ಠ ಸೌಜನ್ಯತೆ ಇಲ್ಲ. ಯಾವ್ಯಾವ ಐತಿಹಾಸಿಕ ಸ್ಮಾರಕಗಳಿದ್ದಾವೆ ಅವಕ್ಕೆ ಹೋಗಲಿಕ್ಕೆ ವ್ಯವಸ್ಥೆ ಕೂಡ ಇಲ್ಲ. ಒಂದು ಟೂರಿಸ್ಟ್ ಬಸ್ ಇಲ್ಲ. ಒಂದು ಕಾಲದಲ್ಲಿ ನಾವು ಸಣ್ಣವರಿದ್ದಾಗ ಶಾಲೆ ಕಲಿಯುವಾಗ ದರ್ಬಾರ್ ಹೈಸ್ಕೂಲ್ ಮುಂದೆ ಈ ITDC ಹೋಟೆಲಲ್ಲಿ 3-3 ಬಸ್ಗಳು ಬರ್ತಿದ್ವು ಫಾರಿನರ್ಸನ್ನು ತುಂಬ್ಕೊಂಡು. ಈಗ ನಾನು ಒಂದು 15 ವರ್ಷ ಆಯಿತು, ಒಂದು ಬಸ್ಸು ಬಂದಿದ್ದು ನೋಡಿಲ್ಲ. ಮತ್ತು ಬಿಜಾಪುರ್ಗೆ ರೈಲ್ವೆ ಮಾಡಿನಂದ್ರೆ ಸುಳ್ಳು ಹೇಳ್ತಾ ಇದ್ದಾರೆ. NTPCಯಿಂದ ರೈಲ್ವೆ ಡಬಲ್ ಲೈನ್ ಆಯಿತು, ಅವರಿಂದ ಅಲ್ಲ ಅದು. ಇವತ್ತೇನು ಸುಶೀಲ್ ಕುಮಾರ್ ಶಿಂದೆ ಅವರು NTPCಗೆ ಅಡಗಲ್ ಹಾಕಿದ್ರು, NTPC ಹಣ ಕೊಟ್ಟು ಇವತ್ತು ರೈಲ್ವೆ ಡಬಲ್ ಲೈನ್ ಆಗಿದೆ. ವಿನಾ ಜಿಗಜಿಣಗಿ ಸಾಹೇಬ್ರ ಕೊಡುಗೆ ಅಲ್ಲ ಅದು. ಇವತ್ತು ವಿಮಾನ ನಿಲ್ದಾಣ ಇರ್ಬೋದು, ರೈಲ್ವೆ ಇರ್ಬೋದು, ಅಥವಾ ರೈಲ್ವೆಗಳು ಕನೆಕ್ಟಿವಿಟಿ ಭಾಳ ದುರ್ದೈವದ ಸಂಗತಿ. ನಾವು ಇವತ್ತು ಹೈದರಾಬಾದ್ಗೆ ಹೋಗ್ಬೇಕಾದ್ರೆ ಕಷ್ಟ, ಮುಂಬೈಗೆ ಹೋಗ್ಬೇಕಾದ್ರೆ ಕಷ್ಟ, ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಕಷ್ಟ, ಇವೆಲ್ಲ ರಾಜಧಾನಿ ಡೆಲ್ಲಿಗೆ ಹೋಗ್ಬೇಕಾದ್ರೆ ಅದು ಕನಸಿನ ಮಾತು. ಇಂಥ ಅನೇಕ ಸಮಸ್ಯೆಗಳಿಂದ ಬಿಜಾಪುರ ಜಿಲ್ಲೆ ಬಳಲ್ತಾ ಇದೆ. ಇದ್ರ ಜೊತೆ ತೋಟಗಾರಿಕೆ ಜಿಲ್ಲೆ ಆಗಿರ್ತಕ್ಕಂಥ ಈ ಜಿಲ್ಲೆಗೆ ಯಾವುದೇ ಒಂದು ಮೆಗಾ ಇಂಡಸ್ಟ್ರಿ, ಇವರು ಪ್ರೊಸೆಸಿಂಗ್ ಇಂಡಸ್ಟ್ರಿ ತರಲಿಲ್ಲ, ಉದ್ಯೋಗಗಳು ಸೃಷ್ಟಿ ಆಗಲಿಲ್ಲ. ನಾವು ಬೆಳೆದಂಥ ಬೆಳೆ ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಹೋಗಲಿಲ್ಲ. ಇದು ಎಂಥ ದುರ್ದೈವ ಸಂಗತಿ. ನೀವು ಏನು ಹೇಳ್ತೀರ ಅದನ್ನು ಬೆಳೆದು ಕೊಡ್ತಕ್ಕಂಥ ಶಕ್ತಿ ಈ ಜಿಲ್ಲೆಗಿದೆ. ಅದು ಪೇರು ಹಣ್ಣು ಇರ್ಬೋದು, ಲಿಂಬಿ ಇರ್ಬೋದು, ದ್ರಾಕ್ಷಿ ಇರ್ಬೋದು, ದಾಳಂಬ್ರಿ ಇರ್ಬೋದು. ಈಗ ತಾನೇ MB Patil ಹೇಳಿದ್ರಲ್ಲ, NRC national research centre ಅದು ನಮ್ಮ ಬಿಜಾಪುರ್ಗೆ ಕೊಡಬೇಕಂತೇಳಿ ಇವರೇ ಲೋಕಸಭಾ ಸದಸ್ಯರಿದ್ದಾಗೆ ಹೋರಾಟ ಮಾಡಿದ್ರು. ಅದು ಪುಣೆಗೆ ಹೋಯ್ತು. ಶರದ್ ಪವಾರ್ ಅವರು ಪ್ರಯತ್ನ ಪಟ್ಕೊಂಡು ಅದನ್ನು ಅಲ್ಲಿ ಒಯ್ದ್ರು. ದಾಳಂಬ್ರಿ ಇವತ್ತು ನಿಮ್ಗೆ ಗೊತ್ತಿದೆ, ನಮ್ಮ ಪ್ರಮುಖ ಬೆಳೆ ಆಗಿರ್ತಕ್ಕಂಥದ್ದು ಬಾಗಲಕೋಟೆ ಬಿಜಾಪುರದ್ದು ದಾಳಂಬ್ರಿ. ಅದಕ್ಕೊಂದು ದುಂಡಾಣು ರೋಗ ಬರ್ತದೆ. ಒಂದು ನ್ಯಾಷನಲ್ ಲೆವೆಲ್ ರಿಸರ್ಚ್ ಸೆಂಟರ್ ತೊಗೊಂಬಂದ್ರು, ಅದನ್ನು ನಿಲ್ಲಿಸ್ತಕ್ಕಂಥ ಕನಿಷ್ಠ ಪ್ರಯತ್ನ ಇವರಿಂದ ಆಗಿಲ್ಲ. ನಮಗಿವತ್ತು ಒಣ ದ್ರಾಕ್ಷಿ ಬೆಲೆ ಬಿದ್ದು ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ. ಅದರ ಬಗ್ಗೆ ಅವ್ರು ಏನಪ್ಪ MSP ಬೆಲೆ ಕೊಡಿಸಿ ನಿಮ್ಗೆ ಸಹಾಯ ಮಾಡ್ತೀನಿ ಅಂತೇಳಿ ಕಳೆದ 3 ವರ್ಷದಲ್ಲಿ ಒಂದು ಸಾರ್ತಿನೂ ಕೂಡ ಅಂದಿಲ್ಲ. ಇಷ್ಟು ಜನ ನಾವು ದ್ರಾಕ್ಷಿ ಬೆಳಿತೀವಿ. ಇವತ್ತು ಲಿಂಬಿ ಅವ್ರದ್ದು ಹಣೆ ಬರ ಯಶವಂತರಾಯಗೌಡರು ಹೇಳ್ತಾರೆ.
ಈ ರೀತಿ ಅನೇಕ ವಿಷಯಗಳು ಈ ಜಿಲ್ಲೆಯಲ್ಲಿ ಜ್ವಲಂತ ಸಮಸ್ಯೆಗಳಾಗಿ ಉಳಿದಿದ್ದಾವೆ. ಒಂದು ರಾಜು ಆಲ್ಗೂರವರು ಒಂದು ಕನಸು ಇಟ್ಕೊಂಡಿದ್ದಾರೆ, ಆರ್ಎಸ್ ಬಂದರೆ 10 ಯೋಜನೆಗಳಿಗೆ ಆದ್ಯತೆ ಕೊಡ್ತೀನಿ ಅಂತಕ್ಕಂಥದ್ದು. ಅದರಲ್ಲಿ ಇನ್ನೊಂದು MB Patil ಹೇಳಿದ್ರು, ಅದರಲ್ಲಿ ಆರ್ಟಿಕಲ್ 371 ಬಿಜಾಪುರ ಸೇರಿಸ್ಬೇಕಂತಕ್ಕಂಥದ್ದು ಅವ್ರ ಕಲ್ಪನೆ ಇದೆ. ಅದಕ್ಕೆ ಎಷ್ಟರ ಮಟ್ಟಿಗೆ ಮಾನ್ಯತೆ ಸಿಗ್ತದೆ ನನಗೆ ಗೊತ್ತಿಲ್ಲ. ಆ ಕೆಲಸ ಜಿಗಜಿಣಗಿಯವರೇ ಮಾಡ್ಬೋದಾಗಿತ್ತು, ಯಾಕಂದರೆ ಅದು ಖರ್ಗೆ ಸಾಹೇಬ್ರ ಕೊಡುಗೆ. ಅದು ಈ ಜಿಲ್ಲೆನೂ ಅದರಲ್ಲಿ ಬಿಟ್ಟು ಹೋಗಿದೆ ಅಂಥೇಳಿ 10 ವರ್ಷ ಇವ್ರದ್ದೇ ಸರ್ಕಾರ ಇತ್ತಲ್ಲ, 10 ವರ್ಷದಲ್ಲಿ ಒಂದು ಬಾರಿ ಆದರೂ ಆರ್ಟಿಕಲ್ 371 ಬಗ್ಗೆ ಅವ್ರು ಮಾತಾಡಿದ್ರೇನು? ಅದನ್ನು ಕೂಡ ನೀವು ಗಣನೆಗೆ ತಗೋಬೇಕು. ಇವೆಲ್ಲ ಜನಸಾಮಾನ್ಯರ ಮುಂದೆ ಇರ್ತಕ್ಕಂಥ ಸಮಸ್ಯೆಗಳಿದ್ದಾವೆ. ನನಗನ್ನಿಸ್ತದೆ ಈ ಬಾರಿ ಬದಲಾವಣೆಯನ್ನು ಮಾಡಬೇಕಂತೇಳಿ ಇಡೀ ರಾಜ್ಯದ ಜನ ಬಯಸಿದ್ದಾರೆ. ನನಗೇನು ಸಂತೋಷದ ಸಂಗತಿ ಅಂದರೆ, ಏನು ಇವರು ಹೇಳ್ತಿದ್ರು ನಾವು 28ಕ್ಕೂ 28 ಗೆದ್ದಿತೀವಿ ಅಂತೇಳಿ, ಇವರು ಒಂದು 10 ಗೆದ್ರೆ ಭಾಳ ಆಯ್ತು ಇವತ್ತು ಈ ಸರ್ತಿ. ಆ ಸ್ಥಿತಿಗೆ ಇವತ್ತು BJP ಬಂದಿದೆ. ಯಾಕಂದರೆ ಅವರ ಆಂತರಿಕ ಕಲಹ ನೀವು ನೋಡಿದ್ದೀರಿ. ಇವತ್ತು ಈಶ್ವರಪ್ಪ ಅವ್ರು ಏನು ಬೈತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಯಡಿಯೂರಪ್ಪನವ್ರು ಹ್ಯಾಗೆ ಬೈಸ್ಕೋತಾರೆ, ಯಾರಿಂದ ಬೈಸ್ಕೋತಾರೆ, ಅದ್ರ ಬಗ್ಗೆ ನಾನು ಹೇಳಕ್ಕೆ ಹೋಗ್ಬೇಕಾಗಿಲ್ಲ. ಇವತ್ತು BJP ಸಂಪೂರ್ಣ ಒಡೆದ ಮನೆ ಇದೆ ಈ ರಾಜ್ಯದಲ್ಲಿ. ಇವತ್ತು ಖಂಡಿತ ಇವತ್ತು ಜನ ಈ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗೆ ಅಧಿಕಾರ ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ತಮ್ಮ ಮತದ ಸತ್ಪಾತ್ರದಾನ ಕಾಂಗ್ರೆಸ್ಸಿಗೆ ಕೊಡ್ತಾರಂತೇಳಿ ನಿರೀಕ್ಷೆ ಇಟ್ಟಿದ್ದೀನಿ. ಈ ಸಂದರ್ಭದಲ್ಲಿ ಹೆಚ್ಚಿಗೆ ಏನೂ ಹೇಳಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ಬಾಗಲಕೋಟ್ನಲ್ಲಿ ಕೂಡ ನಾವು ಏನು ಒಂದು ಬಲಾಬಲದಲ್ಲಿ ಕೂಡ ನಾವು ಮುಂಚೂಣಿಯಲ್ಲಿದ್ದೀವಿ. ಅದಕ್ಕೆ ಇವತ್ತು ಬಿಜಾಪುರಕ್ಕೆ ಬರಬೇಕಾಗಿರ್ತಕ್ಕಂಥ ಮೋದಿಯವರು ಇವತ್ತು ಬಾಗಲಕೋಟೆಗೆ ಬರ್ತಾ ಇದ್ದಾರೆ ಅಂತೆ. ಬರಲಿ, ನಂದೇನು ಅಭ್ಯಂತರ ಇಲ್ಲ, ಸ್ವಾಗತ ಮಾಡೋಣ, ಒಬ್ಬರು ಪ್ರಧಾನಮಂತ್ರಿ ಬರ್ತಾರೆ. ಜನರ ನಿರ್ಣಯ ಏನಾಗ್ತದೆ ಅಲ್ಲಿ ಕೂಡ ನೋಡೋಣ. ಅಂಥ ಪರಿಸ್ಥಿತಿ ಇವತ್ತು BJP ಅವರಿಗೆ ಆತಂಕದ ಸ್ಥಿತಿ ಇವತ್ತು ಎಲ್ಲ ಕಡೆ ಇದೆ. ಇವತ್ತು ಎಲ್ಲಿ ಬೆಳಗಾವಿಗೆ ಹೋಗಲಿ, ಬಿಜಾಪುರಕ್ಕೆ ಬರಲಿ, ಗುಲ್ಬರ್ಗಕ್ಕೆ ಹೋಗಲಿ, ಬೀದರ್ಗೆ ಹೋಗಲಿ, ಎಲ್ಲಿ ಕೂಡ ಅವರಿಗೆ ಅನುಕೂಲಕರ ವಾತಾವರಣ ಇಲ್ಲ. ಅನಾನುಕೂಲಕರಣ ವಾತಾವರಣನೇ ಇವತ್ತು ಅವ್ರ ಬೆನ್ನು ಹತ್ತಿದೆ. ನಾನು ಇಷ್ಟೇ ವಿನಂತಿ ಮಾಡ್ತೀನಿ ರಾಜ್ಯದ ಜನರಲ್ಲಿ, ಈ ದೇಶದ ಎಲ್ಲ ರಾಜ್ಯಗಳಲ್ಲಿ ಅತ್ಯಂತ ಮುಂಚೂಣಿಯಲ್ಲಿರ್ತಕ್ಕಂಥ ರಾಜ್ಯ ಯಾವುದಾದ್ರೂ ಇದ್ದರೆ ಇವತ್ತು ಮಹಾರಾಷ್ಟ್ರ ಬಿಟ್ಟರೆ ಕರ್ನಾಟಕ. ಕರ್ನಾಟಕನೇ ಹೆಚ್ಚಿಗೆ ದೇಶಕ್ಕೆ ಆದಾಯ ಕೊಡ್ತಾ ಇದೆ. ಇವತ್ತು ಬಿಹಾರ್, UP ಬದುಕ್ತಾ ಇದ್ರೆ ಅದು ಕರ್ನಾಟಕದ ಕೊಡುಗೆ ಅಂತ ನಾನು ಹೇಳಬೇಕಾಗ್ತದೆ. ಅಷ್ಟೊಂದು ಇವತ್ತು ನಾವು ಆರ್ಥಿಕ ಸದೃಢತೆಯ ಜೊತೆಗೆ ಸಾಮಾಜಿಕ ಕಳಕಳಿ ವ್ಯಕ್ತಪಡಿಸಿ 5 ಗ್ಯಾರಂಟಿಗಳನ್ನು ಮಾಡೋದ್ರ ಜೊತೆಗೆ ದೇಶದಲ್ಲಿ ಇವತ್ತು ಗ್ಯಾರಂಟಿ ಎಲ್ಲ ಕಡೆ ಬರಬೇಕನ್ನುವಂಥ ಮಾತು ಇವತ್ತು ಸ್ವತಃ ಮೋದಿನೇ ಆಡ್ತಾ ಇದ್ದಾರೆ. ಅಂಥ ಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಅವರನ್ನು ತಂದಿಟ್ಟಿದೆ ಅಂದರೆ ನೀವು ತಿಳ್ಕೊಳ್ರಿ ಎಷ್ಟರ ಮಟ್ಟಿಗೆ ನಾವು ಪ್ರಯತ್ನ ಪಟ್ಟಿದ್ದೀವಿ ಅನ್ನೋದು. ಮತ್ತು ಒಂದು ಕೊನೆ ಮಾತು ನನಗೆ ಹೇಳಬೇಕಾದ್ರೆ, ಇವತ್ತು ಬರೇ ದವಸ ಧಾನ್ಯಗಳ ಬೆಲೆ ಏರಿದಾವಂತ ಅಷ್ಟೇ ಅಲ್ಲ, ಇವತ್ತು ಯಾವುದೇ ಒಬ್ಬ ಬಡವ ಮನೆ ಕಟ್ಕೋಬೇಕಾದ್ರೆ ಸಿಮೆಂಟ್ ಇದ್ದಾಣಿ 2 ಪಟ್ಟಾಗಿದೆ, ಸ್ಟೀಲು 20,000 ರೂಪಾಯಿ ಇದ್ದಿದ್ದು 40,000 ರೂಪಾಯಿ ಟನ್ ಹೋಗಿದೆ. ಅದು ಬಿಟ್ಬಿಡಿ, ಒಂದು ಹೆಣ್ಮಗಳು ತಾಳಿ ಇವತ್ತು ಬಂಗಾರದ ತಾಳಿ ಹಾಕೋಬೇಕಾದ್ರೆ ಕಷ್ಟ ಆಗಿದೆ. ಏನು 23,000 ರೂಪಾಯಿ 24,000 ರೂಪಾಯಿ ಇದ್ದು ಬಂಗಾರ ಒಂದು ತೊಲಿ ಇವತ್ತು 75,000 ರೂಪಾಯಿ ಬೆಳ್ಳಿದಾಗಿದೆ. ಇವತ್ತು ಹೆಣ್ಮಕ್ಳಿಗೆ ನಾವು ಬಂಗಾರ ಕಟ್ಟೋದಿಲ್ಲ, ಇನ್ನು ಕೆಬ್ಬಣನೇ ಕಟ್ಟೋ ಸ್ಥಿತಿ ತರ್ತಾರೆ. ಈ ಎಲ್ಲ ವಿಚಾರಗಳನ್ನು ಜನ ಮನದಟ್ಟಣೆ ಮಾಡಿಕೊಂಡು ಕಾಂಗ್ರೆಸ್ಸಿಗೆ ಆಶೀರ್ವಾದ ಮಾಡ್ಬೇಕಂತೇಳಿ ತಮ್ಮ ಮುಖಾಂತರ ನಾನು ಕೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ.